Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಆಫ್ಟರ್ನೂನ್ ಆಗಿದೆ. ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ ಬಾತ್ ಮಾಡ್ತಾಯಿದ್ದೀನಿ. ಟೊಮ್ಯಾಟೊ ಬಾತು ಮತ್ತು ಅಕ್ಕಿ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಮೊದಲಿಗೆ ನಾನೆಲ್ಲ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಹಸ್ಬೆಂಡ್ ಕೂಡ ಮಧ್ಯಾಹ್ನದ ಊಟಕ್ಕೆ ಬಂದಿದ್ದಾರೆ. ಅವ್ರು ಕೂಡ ಅವ್ರ ಊರಿಗೆ ಹೋಗಬೇಕಿತ್ತು, ಬಟ್ ಊರಿಗೆ ಹೋಗೋದಕ್ಕೆ ಏನೋ ಕೆಲಸ ಇತ್ತು, ಬಟ್ ಕ್ಯಾನ್ಸಲ್ ಆಯಿತು ಆ ಕೆಲಸ. ಹೊರ್ಗಡೆ ಹೋಗೋಣ ಶಾಪಿಂಗ್ಗೆ ಅಂತ ಅಂದ್ಕೊಂಡ್ವಿ. ಚಿಂಟುಗೆ ಕೆಲವೊಂದಷ್ಟು ಡ್ರೆಸ್ ಎಲ್ಲ ತೊಗೊಂಡು ಬರಬೇಕಿತ್ತು, ಇನ್ನೇನೋ ಕಾಲೇಜ್ ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಸೊ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವಳಿಗೆ ಇನ್ನೂ ಯಾಕೋ ಸ್ವಲ್ಪ ಆರಾಮಂತ ಅನ್ನಿಸ್ತಿರ್ಲಿಲ್ಲ, ಇನ್ನೂ ಕಾಫೆಲ್ಲ ಹಂಗೆ ಇತ್ತು. ಮತ್ತು ಗಾಡೀಲೆಲ್ಲ ಓಡಾಡಿ ಮತ್ತೆ ಹುಷಾರು ತಪ್ಪಿಟ್ರೆ ಅಂತ ಅಂದ್ಬಿಟ್ಟು ಇವತ್ತು ಬೇಡ, ಇನ್ನೊಂದೆರಡು ದಿನ ಆಗಲಿ ಅಂತ ಅಂದ್ಬಿಟ್ಟು ಏನು ಮಾಡಿದ್ವಿ, ಆ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಹಾಗೆ ನಾನು ಹಸ್ಬೆಂಡ್ ಸ್ವಲ್ಪ ಹೊರ್ಗಡೆ ಹೋಗೋದಿದೆ, ಬಟ್ ಅದೇ ಊಟ ಎಲ್ಲ ಮುಗಿಸಿ ಸ್ವಲ್ಪ ಈವ್ನಿಂಗ್ ಹಂಗೆ ಆದಮೇಲೆ ಒಂದು 3 to 4 ಓ ಕ್ಲಾಕಿಗೆ ಹೋದರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನಾವು ಊಟ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ. ಸೊ ಇವಾಗ ಟೊಮೆಟೊ ಬಾತ್ ಮಾಡೋಣ. ಟೊಮೆಟೊ ಬಾತು ಬೇಗ ಆಗುತ್ತೆ ಮತ್ತು ಅವಳಿಗೂ ಬಾಯಿ ಎಲ್ಲ ಇದಾಗಿರುತ್ತೆ ಅಂತ ಅಂದ್ಬಿಟ್ಟು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಒಂದು ಕಡೆ ಕುಕ್ಕರ್ದು ಬಾತದ್ದು ಕುಕ್ಕರ್ನ ಮುಚ್ಚಳ ಮುಚ್ಚಿದ್ದೀನಿ, ವಿಷಲ್ ಬರಬೇಕಾದಷ್ಟೇ. ಹಾಗೆ ಇನ್ನೊಂದು ಕಡೆ ಅಕ್ಕಿ ಪಾಯಸ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ, ಸೊ ಅದಕ್ಕೆ ನಾನು ನೀರನ್ನ ಸ್ವಲ್ಪ ಕಾಯಲಿಕ್ಕೆ ಇಟ್ಟಿದ್ದೀನಿ, ಬೆಲ್ಲ ಎಲ್ಲ ಕೆಚ್ಬಿಟ್ಟು ಹಾಕಿದ್ದೀನಿ. ಹಾಗೆ ಮುಂಚೆನೇ ನಾನು ಒಂದು ಸ್ವಲ್ಪ ಅಕ್ಕಿನ ನೆನೆಸಿಟ್ಟಿದ್ದೆ. ಇವಾಗ ಅದನ್ನು ರುಬ್ಕೊಳ್ಳೋಣ ಅಂತ ಹೇಳಿ ರುಬ್ಲಿಕ್ಕೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ನಾನು ಈ disano fusilli ಪಾಸ್ತಾನ ಬೈ ಮಾಡಿದ್ದೀನಿ. ಹಾಗೆ ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no trans fat, no maida, no colour, ತುಂಬಾ ಹೆಲ್ತಿ. ಸೊ ನಾವು ಅದರಿಂದ ನಾವು ಇದನ್ನು ಮಕ್ಕಳಿಗೆ ಆರಾಮ್ಸೆ ಮಾಡಿಕೊಡ್ಬೋದು. 100% ನ್ಯಾಚುರಲ್ ಆಗಿದೆ. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿ ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, AGARO Electric Rice Cookerನ ಯೂಸ್ ಮಾಡಿ ನಾನು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಈ ಒಂದು ಪಾಸ್ತಾ ರೆಸಿಪಿನ ನಾವು ಬ್ರೇಕ್ಫಾಸ್ಟ್ ಆಗು ಮಾಡ್ಕೋಬೋದು. ಹಾಗೆ ಬ್ರೇಕ್ಫಾಸ್ಟಿಗೆ ಏನು ಬೇಕಾಗಿಲ್ಲ ಅಂತ ಹೇಳಿದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗು ಕೂಡ ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸಾಗಿ ಮಾಡಿಕೊಂಡ್ರೆ ನಾವು ಇವಾಗ ನಾನು ತೊಗೊಂಡಿರೋ ಕ್ವಾಂಟಿಟಿನ ನಾವು ಒಂದು 2 to 3 members share ಮಾಡ್ಕೋಬೋದು. ಬ್ರೇಕ್ಫಾಸ್ಟ್ ಆದರೆ ನಾವು ಒಂದು 2 ಮೆಂಬರ್ಸ್ ಇದನ್ನು ತಿನ್ಬೋದು. ಫೈನಲಿ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಪಾಸ್ತಾ ಮಾಡೋದಂತೂ ತುಂಬಾ ಸುಲಭ. ಸೊ disano fusilli pasta ರೆಡಿಯಾಗಿದೆ. ಸೊ ನೀವು ಇದನ್ನು ಬೈ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಹಾಕಿರ್ತೀನಿ, ಆರಾಮ್ಸೆ ಹೋಗಿ ವಿಸಿಟ್ ಮಾಡಿ ಬೈ ಮಾಡ್ಬೋದು.
ಹಾಗೆ ಫ್ರೆಂಡ್ಸ್, ನಾನು ಮುಂಚೆನೇ ಹೇಳಿದಾಗೆ ಅಕ್ಕಿ ನೆನೆಸಿಟ್ಟಿದ್ದೆ ಅಲ್ವಾ, ಸೊ ಅಕ್ಕಿನ ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಕೂಡ ತೊಗೊಂಡಿದ್ದೀನಿ. ಆ ತೆಂಗಿನಕಾಯಿ ಕೂಡ ಹಾಕ್ಕೊಳ್ತೀನಿ. ಈ ಅಕ್ಕಿ ಪಾಯಸ ಅಂದ ತಕ್ಷಣ ಫ್ರೆಂಡ್ಸ್ ನನಗೆ ನೆನಪಾಗೋದು ನಮ್ಮ ಚೈಲ್ಡ್ಹುಡ್ ಡೇಸ್ ನೆನಪಾಗುತ್ತೆ. ಅಜ್ಜಿ ಮನೆ ಏನು ಮಾಡೋರು ಅಂದರೆ, ಎಲ್ಲರೂ ರಜಕ್ಕೆ ಅಂತ ಹೇಳಿದ್ರೆ ಮಸಾಲೆ ವಡೆ ಮಾಡೋರು. ಮಸಾಲೆ ವಡೆ ಮಾಡಿದರೆ ಅದಕ್ಕೆ ಪಾಯಸ ಮಾಡೋರು. ತುಂಬಾ ಚೆನ್ನಾಗಿರೋದು ಟೇಸ್ಟು ಒಂಥರ. ಅದರಲ್ಲೂ ಅಜ್ಜಿ ಮಾಡೋ ಪಾಯಸ ಅಂತೂ ಸೂಪರ್ ಆಗಿರೋದು. ಅದು ಇವತ್ತು ಏನಂದರೆ ಅದು ನೆನಪಿಸ್ತು ನನಗೆ, ಅದು ಅಕ್ಕಿ ಪಾಯಸ ಅಜ್ಜಿ ಮಾಡ್ತಾಯಿದ್ರಲ್ವ ಆವಾಗ ಏನೋ ಒಂಥರ ಟೇಸ್ಟ್ ಫ್ರೆಂಡ್ಸ್. ಅದು ಒಲೆ ಮೇಲೆ ಮಾಡ್ತಾಯಿದ್ರು ಅವರೆಲ್ಲ, ಒರಳಲ್ಲಿ ಆಡಿಸ್ಬಿಟ್ಟು ಅಕ್ಕಿನ ಒರಳಲ್ಲಿ ರುಬ್ತಾಯಿದ್ರು. ನಾವು ಇವಾಗೆಲ್ಲ ಮಿಕ್ಸಿಯಲ್ಲಿ ರುಬ್ತೀವಿ, ಅವರು ಒರಳಲ್ಲಿ ರುಬ್ತಾಯಿದ್ರು. ಸೊ ಅವಾಗೆಲ್ಲ ಟೇಸ್ಟು ತುಂಬಾ ಚೆನ್ನಾಗಿರೋದು. ಸೊ ಇವತ್ತು ಕೂಡ ತುಂಬ ಚೆನ್ನಾಗಾಯಿತು. ಇವಾಗ ಬೆಲ್ಲ ಎಲ್ಲ ಕರಗಿದೆ ಚೆನ್ನಾಗಿ. ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ಅಕ್ಕಿ ಎರಡನ್ನೂ ರುಬ್ಬಿಟ್ಟು ಜೊತೆಗೆ ಒಂದು ಏಲಕ್ಕಿ ನಾನು ಒಳಗಡೆನೇ ಹಾಕ್ಬಿಟ್ಟು ರುಬ್ಬಿಟ್ಟು ಹಾಕ್ತಿದ್ದೀನಿ ಅಷ್ಟೇ ಇವತ್ತು. ಅದು ಬಿಟ್ಟರೆ ಒಂದು ಗ್ಲಾಸ್ ಹಾಲು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಫೈನಲಾಗಿ ಅಕ್ಕಿ ಪಾಯಸ ರೆಡಿಯಾಗಿದೆ. ಒಳ್ಳೆ ಸ್ಮೆಲ್ ಬರ್ತಾಯಿದೆ. ಹಾಗೆ ಮಧ್ಯ ಮಧ್ಯದಲ್ಲಿ ಫ್ರೆಂಡ್ಸ್ ನಾವು ಕಾಯಿನ ಕಟ್ ಮಾಡಿಬಿಟ್ಟು ರುಬ್ಲಿಕ್ಕೆ ಹಾಕ್ಕೊಂಡಿರ್ತೀವಲ್ವ, ಅದು ಮಧ್ಯೆ ಮಧ್ಯೆ ಒಂದು ಸಣ್ಣ ಆಗಿರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ.
ಹಾಗೆ ಫ್ರೆಂಡ್ಸ್, ಬಿಸಿಲಂತೂ ಇವತ್ತೇನೋ ಬಂತು, ಬಟ್ ವೆದರ್ ಅಂತೂ ಇನ್ನೂ ಚಳಿ ಚಳಿ ಆಗಿದೆ. ಇದೇನು ಯಾವಾಗಲೂ ವೆದರ್ ಬಗ್ಗೆ ಹೇಳ್ತಾರಲ್ಲ ಇವರು ಅಂತ ಅನ್ಕೋಬೋದು ನೀವು. ಬಟ್ ವೆದರ್ ಏನಂದ್ರೆ ಹಂಗೆ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ. ಸೊ ಹಂಗಾಗಿ ಎಲ್ಲರೂ ಹುಷಾರ್ ತಪ್ತಾ ಇದ್ದಾರೆ, ಹುಷಾರಿಲ್ಲ ಅಂತ ಹೇಳಿ. ಸೊ ಫೈನಲಿ ಏನಂತ ಹೇಳಿದ್ರೆ ಅಕ್ಕಿ ಪಾಯಸ ರೆಡಿ ಆಗಿದೆ. ತುಂಬ ದಿನ ಆಗಿತ್ತು ಇದನ್ನ ಮಾಡಬೇಕು ಅಂತ ಹೇಳಿ. ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತೆಂಗಿನಕಾಯಿ ಮತ್ತು ಅಕ್ಕಿನ ಎರಡನ್ನೂ ರುಬ್ಬಿಟ್ಟು ಮಾಡಿರೋದು ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಸೊ ಬಾತ್ ಕೂಡ ರೆಡಿಯಾಗಿದೆ.
ಹಾಗೆ ಫೈನಲಿ ಬಾತ್ ರೆಡಿ ಆಯಿತು. ತಟ್ಟೆಗೆ ಬಡಿಸ್ಕೊಳ್ಳೋಣ ಅಂತ ನಾನು ಹಾಗೆ ಹಸ್ಬೆಂಡ್ ಜೊತೆಗೆ ಚಿಂಟು ಮೂರು ಜನನೂ ಕೂತ್ಕೊಂಡಿದ್ದೀವಿ. ಚಿಂಟುಗೂ ಬಿಸಿ ಬಿಸಿ ತಿನ್ಕೊಬಿಡು ಚಿಂಟು ಅಂತ ಹೇಳ್ತಾಯಿದ್ದೆ. ಸೊ ಅವಳು ಬಡಿಸ್ಕೊಡ್ತಾಯಿದ್ದೆ. ಅವ್ರು ಹಂಗೆ ತಟ್ಟೆಗೇನೆ ಹಾಕೋತೀನಿ ಮಮ್ಮಿ, ನಂಗೆ ಬೇಡ ಬಟ್ಲಿಗೆ ಅಂತ ಹೇಳ್ಬಿಟ್ಟು ತಟ್ಟೆಗೆ ಹಾಕ್ಕೊಳ್ತಿದ್ದಾರೆ. ಹಾಗೆ ತುಂಬ ಜನ ಏನು ಹೇಳ್ತಾಯಿದ್ರಿ ಫ್ರೆಂಡ್ಸ್, ನಂಗೆ ಕಮೆಂಟ್ ಹಾಕ್ತಾಯಿದ್ರಿ, ಅಕ್ಕ ನಿಮ್ಮ ಇಯರಿಂಗ್ಸ್ ಬಗ್ಗೆ ನೀವು ಹೇಳಲೇ ಇಲ್ಲ ಅಂತ ಹೇಳಿ. ಇದು ಬಂದು ಫ್ರೆಂಡ್ಸ್ ನನ್ನ ಡೈಲಿ ವೇರ್ ಇಯರಿಂಗ್ಸ್, ನಾನು ಇದೇ ತೊಗೊಂಡಿದ್ದು. ಮತ್ತು ನಾನು ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ಇದೇ ರೀತಿಯೇ ನಾನು ಇಟ್ಕೊಂಡಿದ್ದಿದ್ದು, ಇದೇ ರೀತಿಯೇ ಸೇಮ್ ತೊಗೊಂಡಿದ್ದಿದ್ದು. ಸೊ ನನಗೆ ಇದೇ ಡಿಸೈನ್ ಕಂಫರ್ಟಬಲ್ ಆಗಿರೋದ್ರಿಂದ ನನಗೆ ಡೈಲಿ ವೇರ್ಗೆ ನಾನು ಮತ್ತೆ ಇದೇ ಡಿಸೈನ್ ಮಾಡಿಸ್ಕೊಂಡಿದ್ದೀನಿ. ಇದು ಬಂದು 2.5 ಗ್ರಾಮ್ಸ್ ಇದೆ. ಹಾಗೆ ತುಂಬ ಜನ ಕೇಳಿದ್ರಲ್ಲ ಇಯರಿಂಗ್ಸ್ ಬಗ್ಗೆ ಹೇಳಲಿಲ್ಲ, ಹಾಗೆ ಹಬ್ಬದ ದಿನ ಯಾವ ಇಯರಿಂಗ್ಸ್ ತಗೊಂಡ್ರಿ ಅಂತ ಹೇಳಲಿಲ್ವಲ್ಲ ಅಂತ, ಅದಕ್ಕೋಸ್ಕರ ಇದನ್ನು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಈಗ ತಾನೇ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ಫುಲ್ಲು ನನಗೂ ಯಾಕೋ ಸ್ವಲ್ಪ ಆರಾಮಿಲ್ಲ, ತಲೆ ಎಲ್ಲ ನೋವ್ತೈತೆ ಅಂದ್ಬಿಟ್ಟು ನಾನು ಕೂಡ ಮಲಗಿದ್ದೆ. ಯಾಕೋ ಚಿಂಟು ಆಗ್ತಾ ಇಲ್ಲ ಅಂತ ಇದ್ದು, ಆಗ್ತಾ ಇಲ್ಲ ಅಂತ ಅಂದವ್ರು ಯಾಕೋ ಇಷ್ಟು ದಿನ ಸ್ವಲ್ಪ ಕಫ ಕೆಮ್ಮು ಆ ಥರ ಅಂತ ಅಂತ ಅನ್ನಿಸ್ತಾ ಇತ್ತು ಅವಳಿಗೆ. ಇವತ್ತು ಯಾಕೋ ಮೈಯೆಲ್ಲ ಬಿಸಿಯಾಗಿದೆ. ಈವ್ನಿಂಗ್ ಶಾಪಿಗೆ ಕರ್ಕೊಂಡು ಹೋಗ್ಬೇಕು, ಅದು ಸ್ವಲ್ಪ ಬೇಜಾರಾಯಿತು.
ಆರಾಮಾಗ್ತಾಳೆ ಅಂತ ಅಂದ್ಕೊಂಡೆ, ಆರಾಮಾಗಿದ್ಲಲ್ಲ ಅಂತ ಹೇಳಿ. ಬಟ್ ಜ್ವರನೇ ಬಂದ್ಬಿಟ್ಟಿದೆ ಜಾಸ್ತಿನೇ, ಅದು ಸ್ವಲ್ಪ ಬೇಜಾರಾಯಿತು. ಸೊ ಹಾಗೆ ಫ್ರೆಂಡ್ಸ್, ನಮ್ಮ ಸೌರ ಡಾಟ್ ಕಲೆಕ್ಷನಲ್ಲಿ ಈ ಒಂದು ಸ್ಯಾರಿ ಟ್ರೆಂಡ್ ಇದೆ. ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು. ಇದು ಬಂದು ಡೋಲೋ ಸಿಲ್ಕು, ತುಂಬಾ ಸಾಫ್ಟ್ ಬರುತ್ತೆ ಸ್ಯಾರಿ ಫ್ರೆಂಡ್ಸ್. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಈ ಒಂದು ಕಲರ್ ತುಂಬ ಟ್ರೆಂಡ್ ಇದೆ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೇಮ್ ಮೈಸೂರು ಸಿಲ್ಕ್ ಇಮಿಟೇಷನ್ ಬರುತ್ತೆ. ಇದು ಕೆಳಗೆ ಬರುತ್ತೆ, ಇದು ಮೇಲ್ ಬರುತ್ತೆ, ಆಫ್ ಆ್ಯಂಡ್ ಆಫ್ ಬರುತ್ತೆ. ಮೈಸೂರು ಸಿಲ್ಕ್ ಇಮಿಟೇಷನ್ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಸಾಫ್ಟ್ ಆಗಿದೆ. ವೇರ್ ಮಾಡಿದ್ರು ಅಷ್ಟೇ ಆರಾಮ್ಸೆ ಕುತ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಪ್ಯಾಟ್ರನ್ನ ನಾನು ಶೋ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಏನಾದರೂ ಈ ಒಂದು ಸ್ಯಾರಿ ಈ ಡೋಲೋ ಸಿಲ್ಕಲ್ಲಿ ಕಡಿಮೆ ಪ್ರೈಸಿಗೆ ಸೇಮ್ ಮೈಸೂರು ಸಿಲ್ಕ್ ಇಮಿಟೇಷನ್ ಈ ಒಂದು ಸ್ಯಾರಿ ಏನಾದರೂ ಬೇಕು ಅಂತ ಹೇಳಿದ್ರೆ ನೀವು ಸೌರ ಡಾಟ್ ಕಲೆಕ್ಷನ್ಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾನು ಸ್ಕ್ರೀನ್ ಮೇಲೆ ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ, ವಿಸಿಟ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಕೂಡ ಅವೈಲಬಲ್ ಇದೆ. ಆಲ್ರೆಡಿ ನಾನು ತೋರಿಸಿದೆ, ಬಟ್ ಈ ಕಲರನ್ನು ತುಂಬ ಜಾಸ್ತಿ ಟ್ರೆಂಡಿಂಗ್ ಇದೆ. ಹಾಗೆ ಇದು ಬಂದು orange and green colour combination, ಇದು ಅಷ್ಟೇ. ಆದರೆ ಪಿಂಕ್ ಮತ್ತು ಸ್ಕೈ ಬ್ಲೂ ಇದೆಯಲ್ಲ, ಅದು ಸ್ವಲ್ಪ ತುಂಬ ಡಿಮ್ಯಾಂಡ್ ಇದೆ. ಸೊ ಹಾಗಾಗಿ ಆ ಒಂದು ಕಲರ್ ಜಾಸ್ತಿ ರೀಸ್ಟಾಕ್ ಆಗಿದೆ. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.